ಹಾಯ್ ನಮಸ್ತೆ ಮಾತೆರೆಗಳ ಎಂಚ ಉಲ್ಲರ್ಪುರ ಈತ ವಿಷಯದಾದ ಪಂಡ ನಮಕಿತ್ತೆ ಒಂಜಿ ಆ ವಿಷಯದಾದ ಪಂಡ್ರೆ ದುಂಬು ಒಂಜಿ ಸಬ್ಸ್ಕ್ರೈಬ್ ಮನ್ಪನ್ನಕ್ಲು ಒಂಜಿ ಸಬ್ಸ್ಕ್ರೈಬ್ ಮಂತ್ ತೂಲೆ ಬೊಕ್ಕೊಂಜಿ ಲೈಕ್ಲ ಕೊರ್ರೆ ಮರಪೊಚ್ಚಿ ಪನಂದು. ಇನ್ನಿತ ವಿಷಯದಾದ ಪಂಡ ತುಲೆ ಈರೆತ ಎರೆ ಗುರ್ತುಂಡು ತುಲೆ ಇಂಚೆಪ್ಪುನು ದೆಕ್ ದಾದ ಪುದರ್ ಗೊತ್ತುಂಡೆ ಪೊಣ್ಣೊಳಿಗೆ ಅಂದು. ಉಂದು ದಾಯೆಗಾಪುನು ಪಂಡ ಉಂದು ಮೇಯ್ನ್ ಉರಿ ಪಡಿಕೆ ಅಂಡ ನೇನೆ ಪುರ್ಂಚಿದ್ ಜೀರ್ದರಿ ಪಾಡ್ದು ನೇನು ಪರ್ಪೆರ್ ಅವು ಉರಿ ಪಡಿಕೆಗ್ ಬಾರಿ ಎಡ್ಡೆ ಆಪುಂಡು. ಬೊಕ್ಕದಾದ ಪಂಡ ಡೇಟ್ದ ಟೈಮುಡು ಉಂದೆಲ್ಲ ಪುರ್ಂಚಿದ್ ಪರ್ಪೆರ್. ಆಂಡ ಎಂಕುಲು ಪ ಯಾನ್ ದುಂಬು ಇತ್ತೆಲ ಪರ್ಪುನಿ ಅವು ಕದ್ಪ ಕದ್ಪ ದಿಂಜಿಂದು ನಿಕ್ಲೆಗ್ ಯಾನ್ ತೋಜ್ಪವೆ ಐನ್ ಐನ್ ಪರ್ಪುನೆ ಐನ್ ಐನ ಕೆತ್ತೆ ದೆತ್ತದು ಜೀರ್ದರಿ ಪಾಡ್ದು ಗುದ್ದುದು ಪರ್ಂಡ ಬಂಜುವೆನೆಗ್ ಅವು ಆಪುಂಡು. ಇತ್ತೆ ಇತ್ತೆ ಪನ್ವೆರ್ ಅವು ಇತ್ತೆ ಪೂರ ನಡಪುಜಿ ನಿಜವಾದ್ ಯಾನ್ ಇತ್ತೆಲ ಐನ್ ಬಂಜುವೆನೆನಾಗ ಪರ್ಪೆ ಎಂಕಾಪುಂಡು ಎಂಕಾಯಿನೇನೆ ಯಾನ್ ನಿಕಲ್ಡ ಪನ್ಪುನು. ಅಂಚನೆ ನಿಕುಲೊರ ಟ್ರೈ ಮನ್ಪುಲೆ ಮಂತು ತೂಲೆ ಮಂತು ತೂಪುನೆಕ್ ದಾಲ ಕಾಸು ಕೊರ್ರೆ ಇಜ್ಜತೆ ಒಂಜಿ ಮಂತು ತೂಲೆ ತೂಕಂದೇನಿ ಇನಿ ನಮ ನಿಕ್ಲೆಗೆ ಯಾನ್ ತೋಜ್ಪವೆ ಎಂಚ ಪುರ್ಂಚಿದ್ ಪರ್ಪುನಿ ಪಂದ್ ತೋಜ್ಪವೆ. ನೆನ ಇರೇನು ಪುರೊಂಡತೆ ಶೋಕ್ ಮಾತ್ರೆ ದೆಕ್ಕೊಡು ನೆತ್ತೆ ಇರೇಟಿತ್ತೆ ಪುರಿ ಪೂರ ಇಪ್ಪುನತೆ ಐನ್ ತೂದು ಶೋಕ್ ಮಂತ್ ದೆಕ್ಕದು ಬೊಕ್ಕ ಜೀರ್ದಾರಿ ಪಾಡ್ದು ಉಂದು ಪುರ್ಂಚಿದ್ ಐನ್ ಪರ್ಪುನಿ. ಬೊಕ್ಕ ಉಂದು ದಾಯೆ ಗೊತ್ತುಂಡೆ ಬಂಜಿನಕ್ಲೆಗ್ ಗ್ಲ ಕೊರ್ಪೆರ್ ಬಾರಿ ಎಡ್ಡೆ ಪಂಡ ಆತ್ ತಂಪುಗೆ ಬಂಜಿನಕ್ಲೆಲ ಕೊರ್ಪೆರ್. ನಮ್ಮೊಂಜಿ ಪೊಣ್ಣ ಜೀವನನೇ ಎಂದು ಅತೆ ಒಂಜಿ ಡೇಟ್ದ ಟೈಮ್ ಆಡು ಏತ್ ಬಂಜ್ವೆನೆ ಅಂಚ ಪೂರ ಇಪ್ಪುನತೆ. ಎಂಕೊರೊರ ಆಪುನಿ ಮಾರ್ರೆ ಪೊಣ್ಣ ಜೀವನನೇ ಬೊರ್ಚಿಂದ್ ಏತ್ ಕಷ್ಟ ಬರೋಡು ಅಂಚ ಅಂಚ ತೂಕ ನಮ ಇತ್ತೆ ಇನಿ ನೇನೆ ಪೊರ್ಂಚಿತ್ ಪರ್ದು ನಿಕ್ಲೆಗೆ ಅಂತ ತೋಜ್ಪ ಬಲೆ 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 ನಮ್ಮ ಇತ್ತೆ ಕೆತ್ತೆ ದೆಪ್ಪೆರೆ ಪೋಯಿ ಬಲೆ. ಇಂಚ ಕೆತ್ತೆ ದೆಪ್ಪೊಡು ತೋಜುನ.
ಹಾ.
ನಮಕಿತ್ತೆ ಒಂದು ಒಂಜಿ ತುಂಡು ಯಾವು ನೆಂಚಿಪ್ಪುನ್ ಗೊತ್ತುಂಡೆ ಞೋಲಿ ಞೋಲಿ ಇಪ್ಪುನ್ ತುಲೆ ನೆತ್ತ ನೇನು ಶೋಕು ಕೆತ್ತದು ಗುದ್ದುದು ಐನ್ ಪುರ್ಂಚಿದು ಐನ್ ಪರ್ಪುನು ಬಲೆ. ತುಲೆ ಇಂಚ ಚೋಲಿ ಶೋಕು ದೆಪ್ಪುನು ನೆತ್ತ ಮೇಲ್ದ. ಉಂದು ಏನೆ ಡೇಟ್ ದಪನಾಗ ಪರ್ನೊಂಡತೆ ಬಾರಿ ಎಡ್ಡೆ ಆಪುಂಡು ಬಂಜುವೆನೆಗ್.
ತುಲೆ ನಿಕ್ಲು ಬೆಚ್ಚ ನೀರು ಪರ್ಪುನಾಕ್ಲಂಡ ಬೆಚ್ಚ ನೀರೇ ದೆತ್ತೊಲ್ಲೆ, ಯಾನು ಬೆಚ್ಚ ನೀರೇ ದೆತ್ತೊಂದೆ. ನೇನಿಂಚ ಸೋಕು ಪುರ್ಂಚೋಡು ತುಲೆ. ತುಲೆ ಪುಂಚಿನಾಗ ಞೋಲ್ ಞೋಲಿ ಆಪುಂಡು ತುಲೆ. ಒಂತೆ ಜೀರ್ದಾರೆಲ್ಲ ಪಾಡೋಡು. ಇತ್ತೆದಕ್ಲೆಗ್ ಪೂರ ಅಂದು ಗೊತ್ತಿಪ್ಪಂದು ಉಂದು ಮಾತ್ರ ಉಂಡತೆ ಬಾರಿ ಎಡ್ಡೆ. ಇತ್ತೆದಕ್ಲೆಗ್ ಪೂರ ಓಲುಂಡು ಸಿಟಿತ್ತಂತೂ ಇಪ್ಪೇರ್ನ ಇಪ್ಪಂದು, ಹಳ್ಳಿ ಸೈಡ್ ಪೂರ ಇಪ್ಪು. ತುಲೆ ಇಂಚ ಞೋಲಿ ಬರ್ಪುಂದೆ ತುಲೆ. ತುಲೆ ಇಂಚ ಒಂಜಿ ಲೋಟೆಗೆ ಇಂಚ ಞೋಲಿ ಞೋಲಿ ಬರ್ಪುಂಡು ತುಲೆ. ಲೋಟೆಗೆ ಮೈತದು ಪರ್ಯಾರ ನಾನು. ಉಂದು ಒಂಜಿ ಉಂದೆತ ಡೇಟ್ದ ಬಂಜೊನೆಗ್ ಪಂತಿನ ಮರ್ದ್ ನಿಕ್ಲೆ ಕುಡೊಂಜಿ ಅಂತ ತೊಜ್ಪಾವೆ. ತುಲೆ ಉಂದೆಲ್ಲ ಅಂಚನೆ ತುಲೆ ಅಂಚನೆ ಪುರಿಂಚೋಡು ನೆಲ್ಲ. ಪೊರ್ಲು ನೆನ್ ಪುರಿಂಚೋಡು. ನೆನ್ ಬಂಜಿನಕ್ಲೆ ಪೂರ ಕೊರ್ಪೆರ್ ಬಾರಿ ಎಡ್ಡೆಂದು ಬಂಜಿನಕ್ಲೆ ಪೂರ ಪರ್ಂಡ. ತುಲೆ ನಂದುವೇ ಒಂಥರ ಪರಿಮಳ ಬರ್ಪುಂಡು ಪುರಿಂಚಿನಗನೆ. ನೆಕ್ ರಡ್ಡ್ ಜೀರ್ದಾರೆಲ್ಲ ಪಾಡೋಡು. ತುಲೆ ಒಂಜಿ ಕಲ್ಲರ್ ಬರ್ಪುಂಡು ತುಲೆ. ಶೋಕು ನೇನು ಪುರಿಂಚಿಗ. ತುಲೆ ಇಂಚ ಅರಿಪೊಡು ಬೊಕ್ಕ. ತುಲೆ ಇಂಚ ಈ ಕಲ್ಲರ್ಗ್ ಬರ್ಪುಂಡು ತುಲೆ. ತೂದಿಪ್ಪ ತೂವರು. ಓಕೆ, ಇನ್ನಿತ ವಿಡಿಯೋನು ಎಂಡ್ ಮಂತೊಂದ್ಲೆ. ಏರ್ ಮಾತಾ ಸಬ್ಸ್ಕ್ರೈಬ್ ಮಂದಿಜರ ಒಂಜಿ ಸಬ್ಸ್ಕ್ರೈಬ್ ಮನ್ಪುಲೆ, ಲೈಕ್ ಕೊರ್ಲೆ, ಕಮೆಂಟ್ ಕೊರ್ಲೆ ಪನಂದು ಇನ್ನಿತ ವಿಡಿಯೋನು ಎಂಡ್ ಮಂತೊಂದುಲ್ಲೆ. ಟಾಟಾ, ಬಾಯ್ ಬಾಯ್.